ಎಲ್ಲರಿಗೂ ನಮಸ್ಕಾರ. ಬಹುಶಃ ಮೈಸೂರಿನ ಮತ್ತೆ KRS ಪಕ್ಷದವರು ಒಂದಷ್ಟು ಜನ ಗೊತ್ತಿರ್ತೀನಿ, ಮೈಸೂರಿನ ಹೋರಾಟಗಾರಿದ್ರ ಹಿರಿ ತಲೆಮಾರುಗಳು, ನಾವೆಲ್ಲ ಯಂಗ್ಸ್ಟರ್ಸ್ಗಳು ಬಂದಿದ್ದೀವಿ ಇವತ್ತು ನಿಮ್ ಜೊತೆ ಕೈ ಜೋಡಿಸ್ತಿದೀವಿ. ಮೊದಲನೇದಾಗಿ ಕರೆ ಬಂತು ನನಗೆ ಅರವಿಂದ್ ಶರ್ಮಾ ಅವ್ರ ಕಡೆಯಿಂದ, ಏನು ಮೈಸೂರು ಮಹಾನಗರ ಪಾಲಿಕೆ ಚುನಾವಣಾ ಹೋರಾಟ ಸಮಿತಿ ಅಂತ ಮಾಡಿದೀವಿ. ಇವತ್ತು ಚುನಾವಣೆಗಳು ಯಾಕೆ ನಡೀತಾ ಇಲ್ಲ, ಈ ದೃಷ್ಟಿಯಲ್ಲಿ ಒಂದು ಹೋರಾಟ ಮಾಡೋಣ, ಪಕ್ಷಾತೀತವಾಗಿ ಒಂದು ಹೋರಾಟ ಮಾಡ್ತಾ ಇದೀವಿ, ತಾವು ಬಂದು ಕೈ ಜೋಡಿಸ್ಬೇಕು ಅಂತಂದಾಗ ಆಗಲ್ಲ ಅನ್ನಕ್ಕಾಗ್ಲಿಲ್ಲ ಅಂತ ಬಂದೆ. ಈಗ ಮೊದಲನೇದಾಗಿ ನಾನು ಬಹುಶಃ ಈ ಮಾಧ್ಯಮಗಳಲ್ಲಿ ನನ್ನ ಹೋರಾಟಗಳು ಒಂದಷ್ಟು ಜನ ಅಬ್ಸರ್ವ್ ಮಾಡಿರ್ತೀರಾ, ಏನು ಭ್ರಷ್ಟಾಚಾರದ ವಿರುದ್ಧ, ಅನಾಚಾರದ ವಿರುದ್ಧ, ಈ ಭ್ರಷ್ಟ ವ್ಯವಸ್ಥೆಗಳ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಸುಮಾರು ನಂದೇ ಏನಿಲ್ಲ ಒಂದು 50ರಿಂದ 60 ಹೋರಾಟಗಳು ಮಾಡಿದ್ದೀನಿ ಒಬ್ಬನೇ ಇಂಡಿವಿಜುವಲ್ ಆಗಿ. ಇವತ್ತೊಂದಿನ ಹೋರಾಟ ಮತ್ತೆ ಸಂಘಟನೆಗಳು ತುಂಬಾ ಮುಖ್ಯ ಆಗೋದು, ನಮ್ಮ ಬಲ ತೋರಿಸ್ಬೇಕು. ಇವತ್ತೇನು ನಂಗೆ ತುಂಬಾ ಖುಷಿ ಅಂತಂದ್ರೆ ಪಕ್ಷಾತೀತವಾಗಿ ಎಲ್ಲ ಬಂದಿದ್ದೀರಾ, ಎಲ್ಲ ಸೇರಿದ್ದೀರಾ, ತುಂಬಾ ಖುಷಿ ಇದೆ. ಕನ್ನಡ ಪರ ಹೋರಾಟಗಾರರು ಒಂದಷ್ಟು ಜನ ಇದ್ದೀರಾ, ಬಿಜೆಪಿ ಅವರು ಇದ್ದೀರಾ, JDS ಯಾರು ಬಂದಿಲ್ಲ ಪರವಾಗಿಲ್ಲ, ಬಟ್ ಲಿಸ್ಟ್ ನಮ್ಮ CPM, Aam Aadmi ಪಕ್ಷದವರು, KRS ಪಕ್ಷದವರು. ಈಗ ನಾನು ಮೂಡ ವಿಚಾರ ತಗೋತೀನಿ ಮೊದಲನೇದಾಗಿ. ಯಾಕೆ ಬಹುಶಃ ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ನಡೀತಾ ಇಲ್ಲ ಅಂತಂದ್ರೆ, ಮೂಡ ಏನಿದೆ, ಮೂಡ ಹಗರಣ, ವಿಶ್ವವಿಖ್ಯಾತಿ ಗಳಿಸಿದಂತ ಮೂಡ ಹಗರಣ ಏನಿದೆ, ಮೂಡ ಹಗರಣದ ಎರಡನೇ ಭಾಗ ಕಂತು ಅಂತಂದ್ರೆ ಇವತ್ತು ಗ್ರೇಟರ್ ಮೈಸೂರು. ಏನು ಗ್ರೇಟರ್ ಮೈಸೂರು ಮತ್ತೆ ಮೂಡಾಗ ಏನ್ ಲಿಂಕ್ ಅಂದ್ರೆ, ಈ ಮೂಡ ಹಗರಣದಲ್ಲಿ ನಮ್ಮ ಭ್ರಷ್ಟ ರಾಜಕೀಯ ವ್ಯವಸ್ಥೆಯ ರಾಜಕಾರಣಿಗಳು, ಆ JDS ಪಕ್ಷದ ಹಿಂಬಾಲಕರು, ಕಾಂಗ್ರೆಸ್ ಪಕ್ಷದ ಹಿಂಬಾಲಕರು, ಬೇನಾಮಿ ಆಸ್ತಿಗಳು ಏನ್ ಮಾಡಿದ್ರೆ, ಬಿಜೆಪಿ, ಕಾಂಗ್ರೆಸ್, JDS ಪಕ್ಷದ ಬೇನಾಮಿ ಆಸ್ತಿಗಳು ಏನಿದೆ ಇವತ್ತು ಮೈಸೂರು ಸುತ್ತಮುತ್ತ, ಇದನ್ನ ಗ್ರೇಟರ್ ಮೈಸೂರು ಅಂತ ಅನ್ಕೊಂಡು ಸುಮಾರು 12 ಗ್ರಾಮ ಪಂಚಾಯತಿಗಳನ್ನ ಇವನ್ನ ಗ್ರೇಟರ್ ಮೈಸೂರು ಮಾಡ್ಕೊಂಡು ಅಲ್ಲಿ ಇರುವಂತಹ ಏನು ರಾಜಕಾರಣಿಗಳ ಚೇಳಗಳ ಬೇನಾಮಿ ಆಸ್ತಿ ಏನಿದೆಯಲ್ಲ, ಆ ಬೇನಾಮಿ ಆಸ್ತಿನ ಇವತ್ತು ಅಕ್ರಮವಾಗಿರೋದನ್ನ ಸಕ್ರಮ ಮಾಡ್ಕೊಳ್ಳೋದ ಉದ್ದೇಶನೇ ಬಂದು ಗ್ರೇಟರ್ ಮೈಸೂರು. ಇದಕ್ಕಿಂತ ಇನ್ನು ಸಿಂಪಲ್ ಆಗಿ ಹೇಳಕ್ ಆಗಲ್ಲ. ಇವತ್ತೇನು ರಾಜಕಾರಣಿಗಳ ಬೇನಾಮಿ ಆಸ್ತಿ ಇದೆ ಮೈಸೂರು ಸುತ್ತಮುತ್ತ, ಜನಸಾಮಾನ್ಯರಿಗೆ ಸೇರ್ಬೇಕಾಗಿದ್ದಂತ ಆಸ್ತಿ ಪಾಸ್ತಿಗಳು ಇವತ್ತು ಬಹುಶಃ ನನಗೆ ಗೊತ್ತಿರಂಗೆ ಇನ್ನು ನಮ್ಮ ಮೂಡಾದಲ್ಲೇನೆ 86,000 ಅಪ್ಲಿಕೇಶನ್ ಪೆಂಡಿಂಗ್ ಇದೆ, ಜನಗಳು ಹೋಗ್ಬೇಕಾಗಿದ್ದಂತ ಸೈಟ್ಗಳದ್ದು ಇನ್ನು ವಿಲೇವಾರಿ ಆಗದೆ. ಇದನ್ನ ವಿಲೇವಾರಿಗಳು ಮಾಡಿದಂತ ನಮ್ಮ ಮೈಸೂರು ಭಾಗದ ಶಾಸಕಾಂಗ ವ್ಯವಸ್ಥೆ ಏನಿದೆಯಲ್ಲ, ನಾವು ಮೈಸೂರು ಜನಗಳು ತಿಳ್ಕೊಬೇಕು. ಬಹುಶಃ ಬೆಂಗಳೂರು ಗೊತ್ತಿಲ್ಲ, ಹಳೆ ಮೈಸೂರು ಭಾಗದಲ್ಲಂತೂ ಮೂರು ಪಕ್ಷದ ರಾಜಕೀಯ ನಾಯಕರಿದ್ದಾರೆ. JDS ಅವರು ಇದ್ದಾರೆ, ಕಾಂಗ್ರೆಸ್ ಅವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ. ಬಟ್ ಇಲ್ಲಿ ಏನಿದೆ, ಒಂದು ಹೊಂದಾಣಿಕೆ ರಾಜಕಾರಣ ನಡೀತಾ ಇದೆ, ಅದು ಮೈಸೂರಿನ ಜನತೆಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ನಾವು ಅಪ್ಪ ಹಾಕಿದ ಆಲ್ಮರ ಅನ್ಬಿಟ್ಟು ಕಾಂಗ್ರೆಸ್ ಅನ್ಗೋ, JDS ಅನ್ಗೋ, ಬಿಜೆಪಿ ಕೂತಿದ್ವಿ. ಬಟ್ ನನ್ನ ಹೋರಾಟ ಏನಂತಂದ್ರೆ, ಒಂದು ಪ್ರಾದೇಶಿಕ ಪಕ್ಷ ನಾಳೆ ದಿನ ಅದು ಕರ್ನಾಟಕದಲ್ಲಿ KRS ಪಾರ್ಟಿನೇ ಇರ್ಬೋದು, ಆಮ್ ಆದ್ಮಿ ಪಕ್ಷನೇ ಇರ್ಬೋದು, ಇನ್ನೊಂದು ಮತ್ತೊಂದು ಪಾರ್ಟಿ ಇರ್ಬೋದು, ದಯವಿಟ್ಟು ಸ್ಥಳೀಯವಾಗಿರುವಂತಹ ಒಂದು ಪ್ರಾಮಾಣಿಕವಾದಂತಹ ಪ್ರಾದೇಶಿಕ ಪಕ್ಷ ಮೈಸೂರು ಅಥವಾ ಕರ್ನಾಟಕದಲ್ಲಿ ಬರೋವರೆಗೂ ಕನ್ನಡಿಗರ ಸಮಸ್ಯೆಗೆ ಇಂಥ ನಾಲಾಯಕು ರಾಜಕಾರಣಿಗಳು ಯಾರು ನಿಮ್ಗೆ ಸ್ಪಂದನೆ ಮಾಡಲ್ಲ. ಅವ್ರಿಗೆ ಬೇಕಾಗಿರೋ ಉದ್ದೇಶ ಬಂದು ಒಂದು ಅರ್ಜೆಂಟ್ ಆಗಿ ಗ್ರೇಟರ್ ಮೈಸೂರು ಬೇಕು, ಏನ್ಕಂದ್ರೆ ನಾಳೆ ಅವ್ರ ಅಧಿಕಾರ ಇರುತ್ತಲ್ಲೋ ಗೊತ್ತಿರಲ್ಲ. ಅಷ್ಟರಲ್ಲಿ ಗ್ರೇಟರ್ ಮೈಸೂರು ಭಾಗದಲ್ಲಿರುವಂತಹ ಏನು ಅಕ್ರಮ ಬೇನಾಮಿ ಆಸ್ತಿಗಳಿದೆ, ಕಂಡೋರ್ ಆಸ್ತಿಗಳ ಹೆಸರಲ್ಲಿ ಏನ್ ಮಾಡ್ಕೊಂಡಿದ್ರೆ ಅದೆಲ್ಲ ಆದಷ್ಟು ಅದಕ್ಕೆ ಬೆಲೆ ಬರಬೇಕು. ಬಹುಶಃ ಇವತ್ತು ಆ ಸೈಟ್ ತಗೊಳಕ್ ಹೋದ್ರೆ ಒಂದು 10 ಲಕ್ಷ ಇದೆ. ಈ ಗ್ರೇಟರ್ ಮೈಸೂರಿನ ಅನೌನ್ಸ್ ಆದ್ರೆ ಬಹುಶಃ 10 ಲಕ್ಷ ಇರೋದು 30 ಲಕ್ಷ ಹೋಗುತ್ತೆ.
ನಾರ್ಮಲ್ ಭೂಮಿಗಳು. ಇದನ್ನ ಜನಸಾಮಾನ್ಯ ಕೇಳಬಾರ್ದೆ, ನಮ್ಮ ನೆಕ್ಸ್ಟ್ ಜನರೇಷನ್ಗೆ ನಾವು ಯಾರೋ ಪಾಪ ಇವತ್ತು ಪ್ರತಿಯೊಬ್ಬರ ಕನಸು ಅಂತಂದ್ರೆ ಒಂದು ಮನೆ ಕಟ್ಟೋದು, ಒಂದು ಸಣ್ಣ ಪುಟ್ಟ ಆಸ್ತಿ ಮಾಡೋದು. ಏನೋ ಪಾಪ ನಮ್ಮ ಮಧ್ಯವ್ರ ಜನ ಇದ್ದಾರೆ, ಆಟೋ ಡ್ರೈವರ್ಗಳು, ಕೂಲಿ ಕಾರ್ಮಿಕರು, ಏನೋ ಕೂಡಿಟ್ಟ ಹಣದಲ್ಲಿ ಒಂದ್ ಜಾಗ ಅಂತ ತಗೊಂಡು ಏನೋ ಮಾಡಂತ ಉದ್ದೇಶದಿಂದ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಹಗಲು ರಾತ್ರಿ ಏನೋ ಒಂದ್ ಜಾಗ ಆಗ್ಲಿ ಒಂದ್ ಸೂರು ಆಗ್ಲಿ ಅಂತಿದ್ದಾಗ ಇಂಥ ನಾಲಾಯಕ್ ರಾಜಕಾರಣಿಗಳು ಇದಾರೆ ನಮ್ಮ ಮೈಸೂರಲ್ಲಿ. ಮೂರು ಪಕ್ಷದವ್ರು ಇದಾರೆ, ಒಬ್ಬ ಅಲ್ಲ ಮೂರು ಪಕ್ಷದವ್ರು ಇದಾರೆ, ನಾಲ್ಕಳು. ಆ ನಾಲಾಯಕಳ ಬೇನಾಮಿ ಆಸ್ತಿಗಳಿಗೆ ಒಂದು ಟ್ಯಾಗ್ ಲೈನ್ ಗ್ರೇಟರ್ ಮೈಸೂರು ಅಂತೆ. ಯಾರ ಸಮ್ಮತಿ ಇದೆ ಸ್ವಾಮಿ? ಸಾರ್ವಜನಿಕರು ಏನಾರು ಕೇಳಿದ್ರ? ಕನ್ನಡ ಪರ ಹೋರಾಟಗಾರ ಯಾರನ್ನ ಕೇಳಿದ್ರ? ಅಥವಾ ನಮ್ಮ ಪ್ರಗತಿಪರ ಚಿಂತಕರು ಯಾರಿದ್ರ? ಮೈಸೂರು ಚಿಂತಕರು ಏನ್ ಬಾಯಲ್ಲೇನು ಲಡ್ಡು ಇಟ್ಕೊಂಡಿದ್ದೀರಾ? ಯಾರು ಮಾತಾಡ್ಸಿದಿರಾ? ಗ್ರೇಟರ್ ಮೈಸೂರು ಮಾಡುವ ಉದ್ದೇಶ ಏನು? ಇವತ್ತು ಬೆಂಗಳೂರು ಏನಿದೆ, ಬೆಂಗಳೂರು ಪರಿಸ್ಥಿತಿ ಏನಾಗಿದೆ? ಇವತ್ತು ಬೃಹತ್ ಬೆಂಗಳೂರು ಅಂತ ಮಾಡಿದ್ರಿ. ಬೃಹತ್ ಬೆಂಗಳೂರು ಹೇಳ್ಕೊಳಕಷ್ಟೇ ನಾಚಿಕೇಟು. ಈಗ ಬ್ರ್ಯಾಂಡ್ ಬೆಂಗಳೂರು ಅಂತೆ ಅದು. ಅದನ್ನ ಹಾಳು ಮಾಡ್ದಂಗೆ ಇವತ್ತು ರಾಜಕಾರಣಿಗಳು ನಮ್ಮ ಮೈಸೂರನ್ನ ನೆಕ್ಸ್ಟ್ ಗ್ರೇಟರ್ ಮೈಸೂರು ಲೆಕ್ಕ ತಗೊಂಡು ಹಾಳು ಮಾಡಕ್ ರೆಡಿ ಆಗಿದ್ದಾರೆ. ಏನ್ ಗ್ರೇಟರ್ ಮೈಸೂರು ಮಾಡೋ ಉದ್ದೇಶ ಏನ್ರಿ? ಮೈಸೂರಿನ ಜನಸಂಖ್ಯೆ ಎಷ್ಟು ಇವತ್ತು ನಗರ ವ್ಯಾಪ್ತಿಯಲ್ಲಿ? ನಗರ ವ್ಯಾಪ್ತಿಯಲ್ಲಿ ಮೈಸೂರಿನ ಜನಸಂಖ್ಯೆ ಬಂದು ಇವತ್ತು 14 ಲಕ್ಷ, ಕೇವಲ 14 ಲಕ್ಷ. ಬೆಂಗಳೂರು ಆಲ್ಮೋಸ್ಟ್ 1.75 ಕೋಟಿಯಿಂದ 2 ಕೋಟಿ ಹತ್ತತ್ರ ಇದಾರೆ ಸಿಟಿ ಲೆಕ್ಕ, ರಿಂಗ್ ರೋಡ್ ಲೆಕ್ಕ ಹೇಳ್ತಾರೆ ನಾನು. ಮೈಸೂರಿನ ಜನಸಂಖ್ಯೆನೆ ಬಂದು ಆಗ್ತದೆ. ಮೈಸೂರಿನ ಜನಸಂಖ್ಯೆನೆ ಬಂದು ಇವತ್ತು 14 ಲಕ್ಷ ಇದೆ. 14 ಲಕ್ಷಕ್ಕೆ ಯಾವ ಗ್ರೇಟರ್ ಬೇಕು ಮೈಸೂರು ಸ್ವಾಮಿ? ಯಾವ ಗ್ರೇಟರ್ ಮೈಸೂರು ಬೇಕು? ಯಾರ ಕ್ರೀ ಹೂವ ಇಡ್ತಿದೀರಾ? ಬಹುಶಃ ಎಲ್ಲೋ ಮೂಡಾ ವಿಚಾರ ತಗೊಂಡು ಎಲೆಕ್ಷನ್ ಬಲ್ಲಿ ನಾವು ಕಾಯ್ತಾ ಇದೀವಿ. ಮೈಸೂರಿನ ಜನತೆ ಮೂಡಾ ವಿಚಾರದಲ್ಲಿ ಏನ ಮೂರು ಪಕ್ಷಗಳಿಂದ ಹೊಂದಾಣಿಕೆ ರಾಜಕಾರಣ ಮಾಡಿಕೊಂಡು ಸಾವಿರಾರು ಸೈಟ್ಗಳು, ಸುಮಾರು ಒಂದು 5,000 ಕೋಟಿ ಸೈಟ್ಗಳನ್ನ ಎಲ್ಲ ಬೇನಾಮಿ ಮಾಡ್ಕೊಂಡು ನಿಂತಿದ್ರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಜೆಡಿಎಸ್ ಶಾಸಕರೇ, ಕಾಂಗ್ರೆಸ್ ಶಾಸಕರೇ, ಬಿಜೆಪಿ ಶಾಸಕರೇ, ನಾನ್ ಕೇಳೋದು ಒಂದೇ, ಸಾರ್ವಜನಿಕರಿಗೆ ಹೋಗ್ಬೇಕಾದಂತ ಸೈಟ್ಗಳು ಇವತ್ತು ಏನಾಗಿದೆ? ಯಾಕೆ ಗ್ರೇಟರ್ ಮೈಸೂರು? ಸರಿ ಆಯ್ತು, ಅದೇನೋ ಬೇನಾಮಿ ಮಾಡ್ಕೊಂಡ್ರಿ. ಇದ್ರ ಹೊರತುಪಡಿಸಿ ಅಧಿಕಾರಿ ವರ್ಗಗಳು ಹೆಂಗಿದ್ರಲ್ಲ, ಈ ಅಧಿಕಾರಿ ವರ್ಗ ಯಾರಿದ್ರು ಮೂಡಾದಲ್ಲಿ ನಟೇಶ್, ದಿನೇಶ್, ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಅವ್ರಿಗಾದ್ರೂ ಒಂದು ನೀವು ಒಂದು ಡಿಸ್ಮಿಸ್, ಒಂದು ಕಾನೂನು ಶಿಕ್ಷೆ ಕೊಡ್ಸೋ ಯೋಗ್ಯತೆಗಳಿಲ್ಲ ಇವತ್ತು ನಮ್ಮ ರಾಜಕಾರಣಿಗಳಿಗೆ. ಕೇಳಿದ್ರೆ ನಾ ರಾಮನ್ ಪಕ್ಷ, ಭೀಮನ್ ಪಕ್ಷ, ಸೋಮನ್ ಪಕ್ಷ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಜನಗಳ ಮುಂದೆ ನಾಟಕ ಆಡ್ಕೊಂಡು ನಿಂತೀರಾ. ಜನಗ್ರ ಯಾರು ಅವಿವೇಕಿಗಳೆಲ್ಲ, ಅನಕ್ಷತ್ರ ಯಾರು ಇಲ್ಲ ಇವತ್ತು. ಎಲ್ಲ ಎಜುಕೇಟೆಡ್ ಆಗಿದ್ದಾರೆ. ತಮ್ಮ ವಿಚಾರಗಳು ಏನಿತ್ತಲ್ಲ, ಅಪ್ಪ ಹಾಕಿದ ಮರ ತಲ ತರ ಮಾತುಗಳು, ಏನೋ ನಿಮ್ಮ ಕುಟುಂಬ ರಾಜಕಾರಣಗಳು ಎಲ್ಲ ನಡೀತಾ ಇತ್ತಲ್ಲ, ಜನಸಾಮಾನ್ಯರಿಗೆ ಇವತ್ತು ಗೊತ್ತಾಗಿದೆ. ಬಹುಶಃ ನಾನು ಕಾಯ್ತಾ ಇದೀನಿ, ಆದಷ್ಟು ಬೇಗ ಏನ್ ಚಿನ್ನಿದೆ ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ಬರಬೇಕು. ನಿಮ್ಮ ಬ್ರಹ್ಮಾಂಡ ಭ್ರಷ್ಟಾಚಾರಗಳಿದೆಯಲ್ಲ, ಮೈಸೂರಿನ ಜನತೆಗೆ ವಾರ್ಡ್ ವಾರ್ಡ್ ಹಂಚ್ತೀನಿ ನಾನು. ವಾರ್ಡ್ ವಾರ್ಡ್ಗುರೇ, ನಾವೇನು ರಾಜಕಾರಣಿ ಆಗ್ಬೇಕು, ನನ್ ಓಟ್ ಬರ್ಬೇಕಾಯ್ತು, ನನ್ ಗೆಲ್ಬೇಕಾಗತ್ತೆ ಎಲ್ಲೂ ಬಂದಿಲ್ಲ ನಾನು. ನಾ ರಾಜಕೀಯಕ್ಕೆ ಬರಲ್ಲ ರೀ, ಬಟ್ ಆದ್ರೂ ನಿಮ್ಮಂತ ರಾಜಕಾರಣಿಗಳನ್ನ ನಾನು ಇವತ್ತೆಲ್ಲ ನಾಳೆ ಎಕ್ಸ್ಪ್ಲೋರ್ ಮಾಡೇ ಮಾಡ್ತೀನಿ.
ನಿಮ್ಮನ್ನ ಹೇಳಿಲ್ವೇ, ಜನ ಅನ್ಕೊಂಡವ್ರಲ್ಲ, ಕೈ ಮುಗಿತಾರಲ್ಲ, ಮೆಟ್ ಮೆಟ್ ತಗೊಂಡ್ ನೋಡಿಬೇಕು ನಿಮ್ಮನ್ನ. ನನ್ ಮಾತು ಸ್ವಲ್ಪ ಕಠೋರವಾಗಿರ್ತದೆ, ಯಾರಿಗೂ ಮುಲಾಜ್ ತಗೊಳ್ಳಲ್ಲ ನಾನು. ಯಾರ ಹಂಗಲ್ಲೂ ಇಲ್ಲ ಸ್ವಾಮಿ, ಯಾರ ಹಂಗಲ್ಲೂ ಇಲ್ಲ. ಕಷ್ಟಪಟ್ಟು ದುಡಿತೀವಿ, ಕಷ್ಟಪಟ್ಟು ನಮ್ಮನೆ ನನ್ ಸಂಸಾರ ನಾನ್ ಸಾಕೋತಾ ಇದೀನಿ. ನನ್ನ ಹಂಗಲ್ ನೀವಿದ್ದೀರ ರಾಜಕಾರಣಿಗಳು, ನಿಮ್ಮ ಹಂಗಲ್ ನಾವೇನಿಲ್ಲ. ನಮ್ಮ ಹಂಗು ಇವತ್ತು ದೇಶದಲ್ಲಿ ಎರಡೇ ಸ್ಥಾನದಲ್ಲಿ ತೆರಿಗೆ ಕಟ್ತಾ ಇದೀವಿ. ಇದಕ್ಕಿಂತ ಮುಂಚೆ ಮೈಸೂರು ಬಂದು ಮಹಾನಗರ ಪಾಲಿಕೆ ಎರಡು ಸರಿ ಬಂದು ಇಡೀ ಭಾರತದಲ್ಲೇ ಸ್ವಚ್ಛ ನಗರಿ ಅವಾರ್ಡ್ ತಗೊಂಡಿತ್ತು. ಇವತ್ತು ಎಲ್ಲಿದೆ? ಎಲ್ಲಿದೆ ರೀ? ಎಲ್ಲ ಭ್ರಷ್ಟ ನನ್ ಮಕ್ಳು ಕೂತಿದಾರೆ ಒಳಗಡೆ, ನಾಲಾಯಕ ಅಯೋಗ್ಯ ಅಧಿಕಾರಿಗಳು ಒಳಗಡೆ ಇದಾರೆ. ಕೇಳಕ್ ಹೋದ್ರೆ ಎಲ್ಲಿಲ್ಲ, ಓಡೋಗ್ತಾರೆ. ಆ DC ಅಂತೂ ಹೇಳಿಲ್ವೇ, ದಮ್ಮಿರೋ DC ಅಲ್ಲ ಅದು, ಡಮ್ಮಿ DC. ಅಲ್ಲಿ ನಿಂತ್ಕೊಂಡು ನಿನ್ನೆ ಯಾವ್ದೋ ಒಂದು ಹೋರಾಟಕ್ಕೆ ಹೋಗಿದ್ದೀವಿ, ಬನ್ರಿ 2 ನಿಮಿಷ ಮಾತಾಡೋಣ ಅಂದ್ರೆ ನಾನು ಅರ್ಜೆಂಟ್ ಮೀಟಿಂಗ್, ಕಾನ್ಫರೆನ್ಸ್ ಮೀಟಿಂಗ್ ಅಂತೆ. ಜನರ ಸಮಸ್ಯೆನ ಸ್ಪಂದನೆ ಮಾಡದೇ ಇದ್ರೆ ನೀವು ಯಾರು DC? ನೀವು ಏನ್ ನಿಂತ್ಕೋತಾರ ಗಂಟಾನ್ಗಂಟೆ ದಿನಾನ್ಗಟ್ಲೆ? 4 ಸರಿ ಹೋಗಾಯ್ತು, ಇವತ್ತಿಗೂ ಸಿಗಲ್ಲ ಕೈಗೆ DC. ಇವ್ರ್ಯಾರೋ ಈಗ ಮುಂಚೆ ಇನ್ನೊಬ್ರು ಇದ್ರು, ಈಗ ಒಂದ್ 2-3 ತಿಂಗಳಾಗಿದೆ ಮಹಾನಗರ ಆಯುಕ್ತ ಪಾಲಿಕರು ಬಂದಿದ್ದಾರೆ, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಜನಪ್ರತಿನಿಧಿಗಳಿಲ್ಲ. 1.5 ವರ್ಷ ಆಯ್ತು ರೇ, 1.5 ವರ್ಷ ಆಯ್ತು. ಭಾರತ ಕೇಂದ್ರ ಸರ್ಕಾರದ ಮೊದಲನೇದಾಗಿ ಕಾಂಗ್ರೆಸ್ ಸರ್ಕಾರದಲ್ಲಂತೂ ದುಡ್ಡಿಲ್ಲ, ಫಂಡ್ ಇಲ್ಲ, ಅದನ್ನ ತಿಳ್ಕೊಳ್ಳಿ. ಇವರು ಚಂದ್ರನ್ ಕತೆ ಇಂದ್ರ ಕತೆ ಹೇಳ್ತಾ ಕೂತಾರೋ ಹೊರತು ಕಾಂಗ್ರೆಸ್ ಸರ್ಕಾರದಲ್ಲಿ ಫಂಡ್ ಇಲ್ಲ, ಒಪ್ಕೊಳ್ಳೋಣ ಆಯ್ತು. ಏನೋ ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡ್ತೀವಿ ಅಂತ ಏನೋ ಬೇರೆ ಬೇರೆ ಬಿಟ್ಟಿ ಯೋಜನೆಗಳು ಕೊಟ್ಟು ಸರಿ ಹೋಗಿದೆ. ಅದ್ರ ಹೊರತುಪಡಿಸಿ ಕೇಂದ್ರ ಸರ್ಕಾರದ ಏನು ಜನಪ್ರತಿನಿಧಿ ಕಾಯ್ದೆ ಅಡಿ ಬರುವಂತ ಮಹಾನಗರ ಪಾಲಿಕೆ ಹಣ ಏನಿದೆ ಫಂಡು, ಇವತ್ತು ಮಹಾನಗರ ಪಾಲಿಕೆ ಒಳಗಡೆ ಜನಪ್ರತಿನಿಧಿಗಳಿಗೆ ವಾಪಸ್ ಹೋಗ್ತಾ ಇದೆ. ಒಂದು ತಾನು ಮಾಡಲ್ಲ ಸಿದ್ದರಾಮಯ್ಯನವರು, ಇಲ್ಲ ಯಾರೋ ಬರ್ತಿದೆ ಫಂಡ್, ಯಾರೋ ಜನಪ್ರತಿನಿಧಿ ಇಟ್ಕೊಂಡು ಮಾಡೋಣ ಅಂದ್ರೆ ಅದಕ್ಕೂ ಅವಕಾಶ ಇಲ್ಲ. ಎಂತ ದರಿದ್ರ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ಇವತ್ತು ಜನ, ಕೇಳ್ಬೇಕಲ್ವೇ? ನೀವೇನೋ ಸಮಾಜವಾದಿ, ನ್ಯಾಯವಾದಿ ಎಲ್ಲ ಹೇಳ್ತಾರೆ, ಬೊಗಳೆ ಬಿಡ್ತೀರಲ್ಲ ಸಿದ್ದರಾಮಯ್ಯನವರೇ, ಕೇಳ್ಕೊಳ್ಳಿ. ಇವತ್ತು ಜನರ ಸಂಕಷ್ಟ ಏನಾಗಿದೆ, ಇರೋಂತ 65 ವಾಲ್ಗೆ ಮೂಲಭೂತ ಸೌಕರ್ಯಗಳಿಲ್ಲ. UGD connection ವ್ಯವಸ್ಥೆ ಏನಾಗಿದೆ, ನೀರಿನ ಸಮಸ್ಯೆ ಬೇಸಿಗೆ ಬರ್ತಾ ಇದೆ, ನೀರು ಕುಡಿಯೋ ನೀರಿನ ಸಮಸ್ಯೆ ಏನಿದೆ ಮೈಸೂರಲ್ಲಿ ಇವತ್ತು, ಏನ್ ಅರ್ಥ ಇದೆಯಾ? 65 ವಾರ ತಗೊಂಡೋಗಿ 99 ಅಂತೆ. ಇರೋರ್ಗೆ ನೆಟ್ಟಿಗೆ ಹೋದ್ರೆ ನಾವು 9 ನಗರ ಪಾಲಿಕೆ ವಲಯ ಕಚೇರಿಗಳಿದೆ, ಹೋದ್ರೆ ಅಧಿಕಾರಿಗಳಿಲ್ಲ. ಇವತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಎಲ್ಲ ದಳ್ಳಾಳಿಕೋರ್ಗಳಾಗಿದ್ದಾರೆ. ರೆವಿನ್ಯೂ ಇನ್ಸ್ಪೆಕ್ಟರ್ಗಳು 9 ಇಲಾಖೆ ನಾವು ನಗರ ಪಾಲಿಕೆ ಒಳಗಡೆ ರೆವಿನ್ಯೂ ಇನ್ಸ್ಪೆಕ್ಟರ್ ಕಂದಾಯ ಅಧಿಕಾರಿಗಳಾಗಿದ್ದಾರೆ. ಡಬಲ್ ಡಬಲ್ ಈಗ ಕಲೆಕ್ಷನ್ ಮಾಡ್ಕೋತಾರೆ, ಎಲ್ಲ ಬೇನಾಮಿ, ಒಂದಕ್ಕೂ ರೆಸಿಪ್ಟ್ ಇಲ್ಲ. ಹೋಗೋದಂತ ಸ್ಟಿಂಗ್ ಆಪರೇಷನ್ ಅವರು ಈ CBI ಅಂತ ತೋರಿಸ್ತಾರಲ್ಲ, ಹೋಗೋದು ರೆವೆನ್ಯೂ ಇನ್ಸ್ಪೆಕ್ಟರ್ ಅನ್ನೋದು ಒಂದು ಬುಕ್ ಇಲ್ಲ, ವೋಚರ್ ಇಲ್ಲ, ಏನಿಲ್ಲ. ಲೀಕೇಜ್ಗಳು ಲಕ್ಷಾನ್ಗಟ್ಲೆ ಆಗ್ತಾ ಇದೆ. ಇದೇ ಒಂದ್ 6 ತಿಂಗಳ ಹಿಂದ್ಗಡೆ ನೀರಿನ ಬಿಲ್ಲು, ಆ ನೀರಿನ ಬಿಲ್ಲಲ್ಲೂ ಕೊಳ್ಳೆ ಹೊಡೆದ್ರು ಲಕ್ಷಾಂತರ ರೂಪಾಯಿ ಕೋಟಿ.
ಆ ಏನೋ ಫ್ರಾಡ್ ಮಿಷಿನ್ ಇಟ್ಕೊಂಡು ಒಂದಷ್ಟು ಜನ ಮೂರ್ ಜನ ಸಸ್ಪೆಂಡ್ ಮಾಡಿದ್ರು. ಅದು ಕಸೇನೆ ಮುಗೀತು, ತಿರ್ಗಾ ಅವನೇನೋ ರಿವೋಕ್ ಆಗಿ ತಿರ್ಗಾ ಸರ್ವಿಸ್ ಬಂದವನೆ. ಇಂಥ ಕಳ್ಳರುಗಳ ಜೊತೆ ಇಟ್ಕೊಂಡು ಜನಸಾಮಾನ್ಯರು ನಾವು ನೀವು ಒಂದಾಗ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಹೋರಾಟದ ಏನಿಲ್ವೇ, ನಾಳೆ ದಿನ ಹೋರಾಟ ಮಾಡ್ಬೇಕಾದ್ರೆ ಜನ ಬಿಡಪ್ಪ ಏನೋ ಇಂಥ ಅಯೋಗ್ಯರ ಮುಂದೆ ಬಾಯ್ ಬಡ್ಕೊಂಡ್ರೆ ಏನಿಲ್ಲ ಅಂತ ಕೂತ್ಕೋಬೇಕಾತ್ ಮನೇಲಿ. ನಾನು ರಾಜ್ಯದ ಮೈಸೂರಿನ ಜನಪ್ರತಿನಿಧಿಗಳು ಕೇಳೋದು ಒಂದೇ, ನಿಮ್ಗೆ ಯೋಗ್ಯತೆ ಏನಾದ್ರೂ ಇದ್ರೆ, ಬದ್ಧತೆ ಏನಾದ್ರೂ ಇದ್ರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಚುನಾವಣೆ ಏನಿದೆ, ಏನು ನಮ್ಮ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ವ್ಯವಸ್ಥೆ ರೀತಿ ಇವತ್ತು ಚುನಾವಣೆ ಏನಿದೆ ಅದು ಒಂದು ಪ್ರಜಾಪ್ರಭುತ್ವದ ಒಂದು ಅಂಗ. ಅಂತ ಚುನಾವಣೆಗಳನ್ನ ನೀವು ಅದ್ಮಿಟ್ ಇಟ್ಕೊಂಡು ಇವತ್ತು ದಬ್ಬಾಳಿಕೆ ಮಾಡ್ತಾ ಇದ್ರ, ದೌರ್ಜನ್ಯಗಳು ಮಾಡ್ತಾ ಇದ್ರ. ಒಂದು ಕಡೆ ಕೇಂದ್ರ ಸರ್ಕಾರ ಬಂದು ಚುನಾವಣಾ ಅಧಿಕಾರಿನ ತನ್ನ ಕೈಲಿ ಇಟ್ಕೊಂಡಿದೆ. ಅದೇ ರೀತಿ ಮೈಸೂರಲ್ಲಿ ಚುನಾವಣೆ ಆಯೋಗನ ಮೊದಲು ಇವತ್ತು ಸಿದ್ದರಾಮಯ್ಯನವರು ಅವ್ರು ಯಾರೋ ಸ್ನೇಹಿತರು ಯಾರೋ ವಕೀಲರ ಹಾಕೊಂಡು ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಏನ್ ಚುನಾವಣೆ ಆಯೋಗ ಅಂದ್ರೆ ಏನ್ ಇವತ್ತು ಅವ್ರ ಇಷ್ಟ ಬಂದಾಗ ಯಾವಾಗ್ಲೂ ಬಂದಾಗ ಕೆಲಸ ಮಾಡೋದು, ಯಾರು ಕೇಳಬಾರ್ದ, ಬಂದ್ ನೋಡ್ಬಾರ್ದ? ನಾನ್ ಕೇಳೋದು ಇದ್ರ ಮುಖಾಂತರ ಮಾನ್ಯ ಹೈಕೋರ್ಟ್ ನ ನ್ಯಾಯಾಧೀಶಗಳೆಲ್ಲ ದರ್ಶನ ಇದ್ದೀರಾ ನೀವು, ಯಾಕೆ ನೀವು ಸುಮೋಟೋ ಕೇಸ್ ದಾಖಲು ಮಾಡಬಾರ್ದು ಇದ್ರ ಮೇಲೆಲ್ಲ ನೀವು ಸ್ವಯಂ ಪ್ರೇರಿತವಾಗಿ ಸಾರ್ವಜನಿಕ ಆಗ್ತಿರೋಂತ ಅನಾನುಕೂಲ ತೊಂದರೆಗಳನ್ನ ದಯವಿಟ್ಟು ಘನವತ್ಯ ನ್ಯಾಯಮೂರ್ತಿಗಳು ಯಾರ ಇದ್ರೆ ಪ್ರಾಮಾಣಿಕರು, ನಿಮ್ಮಲ್ಲೂ ಒಂದಷ್ಟು ಜನ ಡೀಲಿಂಗ್ಗಳು ಇದ್ದೀರಾ, ಅದು ಬೇಕಾದ್ರೆ ದಾಖಲಾತಿ ಇದೆ, ನನಗೆ ಭಯ ಇಲ್ಲ ನಮ್ಗೆ. ಸ್ವಯಂಕೃತವಾಗಿ ಹೈಕೋರ್ಟ್ ನ್ಯಾಯಾಧೀಶಗಳು ಯಾರಾದ್ರೂ ಬಂದು ಸ್ವಯಂಕೃತ ಸುಮೋಟೋ ಕೇಸ್ ತಗೊಂಡು ಇದೇನ್ ನಡೀತಾ ಇದೆಯಲ್ಲ, ಪ್ರಜಾಪ್ರಭುತ್ವದ ಕೊಗ್ಗೊಲೆ ಇವೆಲ್ಲ ನಡೀತಾ ಇರೋದು. ನೀವ್ ಯಾವ ಪಕ್ಷದವ್ರು ಗೆಲ್ರಿ, ಕಾಂಗ್ರೆಸ್ ಅವರವ್ರು ಗೆಲ್ಲಿ, ಜೆಡಿಎಸ್ ಅವರ ಗೆಲ್ಲಿ, ಬಿಜೆಪಿ, ಸಿಪಿಐ, ಆಮ್ ಆದ್ಮಿ ಯಾರಾದ್ರೂ ಗೆಲ್ಲಿ, ನಮ್ಗೆ ಫಸ್ಟ್ ಒಂದು ಪ್ರಶ್ನೆ ಕೇಳಕ್ಕೆ ಜವಾಬ್ದಾರಿ ಆದಂತಹ ಒಬ್ಬ ಫಸ್ಟ್ ಜನಪ್ರತಿನಿಧಿ ಬೇಕು ನಮ್ಗಿಲ್ಲಿ. ಆ ಜನಪ್ರತಿನಿಧಿ ಕೊಟ್ಟು ಬರ್ಲಿ, ಚುನಾವಣೆಗಳು ನಡೀಲಿ, ಸಂವಿಧಾನದ ಆಶಯಗಳೇನಿದೆಯಲ್ಲ, ಕಾಲ್ ಕಾಲಕ್ಕೆ ನಿಮ್ MLA MP ಚುನಾವಣೆಯಲ್ಲಿ ಚೆನ್ನಾಗಿ ನಡ್ಸ್ಕೋತೀರಾ, ನಿಮಗ್ ಬೇಕಲ್ಲ ಅಧಿಕಾರ, ನಿಮ್ಗೇನು ಡೀಲಿಂಗ್ಸ್ ಗಳು ಬರ್ಬೇಕು, ಕಮಿಷನ್ ಅವಾಗಿದ್ದು ಕಮಿಷನ್ ಇವಾಗ ನಡೀತಿರೋ ಡಬಲ್ ಕಮಿಷನ್, ಅದೇನು ವ್ಯತ್ಯಾಸ ಏನಿಲ್ಲ. ಭ್ರಷ್ಟಾಚಾರ ಅನ್ನೋದು ಇವತ್ತು ಇಲಾಖೆ ಇಲಾಖೆ ತಳಮಟ್ಟದಲ್ಲಿ ಸೇರ್ಕೊಂಡ್ಬಿಟ್ಟಿದೆ ಇವತ್ತು. ಅದನ್ ಬಿಡಿ, ಭ್ರಷ್ಟಾಚಾರ ಬೃಹತ್ ಅದು, ಅದ್ರ ಮೇಲೆ ಮಾತಾಡೋಣ. ಈಗ ನಾನ್ ಕೇಳ್ತಾ ಅಟ್ಲೀಸ್ಟ್ ಚುನಾವಣೆ ಯಾಕೆ ನಡೀತಾ ಇಲ್ಲ ನೀವು ಮಾನ್ಯ ಸಿದ್ದರಾಮಯ್ಯನವರೇ, ಯಾಕೆ ನಡೀತಾ ಇಲ್ಲ ಚುನಾವಣೆಗಳು? ಏನ್ ಪ್ರಜಾಪ್ರಭುತ್ವ ಅಥವಾ ಅಂಬೇಡ್ಕರ್ ಸಂವಿಧಾನ ಅಂದ್ರೆ ನಿಮ್ಮ ಮಾತ್ರ ಒಬ್ರೇನಾ? ಸಂವಿಧಾನ ಬಾಬಾ ಸಾಹೇಬ್ ಕೊಟ್ರೆ ಸಂವಿಧಾನ, ಪ್ರತಿಯೊಬ್ರು ಕೊಟ್ರೆ ಸಂವಿಧಾನ ಇದು, ಪ್ರತಿಯೊಬ್ಬ ಪ್ರಜೆಗೂ ಬರ್ದಿರಂತ ಹಕ್ಕುಗಳಿದು. ಈ ಹಕ್ಕುಗಳನ್ನ ನೀವು ದಮನ ಮಾಡ್ತೀರಾ ಅಂದ್ರೆ ನೀವು ಪ್ರಜಾಪ್ರಭುತ್ವದಲ್ಲಿ ಏನೋ ತುಂಬಾ ಹೇಳ್ಕೋತಿರಲ್ಲ, ಏನೋ ಮಾನವತಾವಾದಿ ವಕೀಲರು ಎಲ್ಲ ಹೇಳ್ಕೋತಿರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಇಷ್ಟ ಹೇಳ್ತಾ ಈಗಾಗ್ಲೇ ನಾವು ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಈ ಚುನಾವಣೆ ಒಂದು ತೀವ್ರತೆನ ಮುಂದೆ ತಗೊಂಡೋಗ್ತಾ ಮಾನ್ಯ ಮುಖ್ಯಮಂತ್ರಿಗಳನ್ನೇ ಆಗ್ಲಿ, ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ ಮಹದೇವಪ್ಪನವರಾಗ್ಲಿ, ಇದನ್ನ ಗಮನಿಸಿ ಆದಷ್ಟು ಬೇಗ ಇನ್ನು 2 ದಿನದಲ್ಲಿ ಬಹುಶಃ ನಮ್ಮ ನೆಕ್ಸ್ಟ್ ಮುಂದಿನ ಹೋರಾಟದ ರೂಪಗಳನ್ನ ರೂಪಣೆ ಮಾಡ್ತಾ ಆದಷ್ಟು ತಮ್ಮ ಒಂದು ಮನವಿ ಪತ್ರ ಕೊಡ್ಲೇಬೇಕು ನಾವು. ನೀವೆಲ್ಲ ದೊಡ್ಡ ಮನುಷ್ಯರು, ನಿಮಗ್ ಬಂದಿ ಪಾಪ ಜನರ ಸಮಸ್ಯೆ ಗೊತ್ತಾಗ್ತಾ ಇಲ್ಲ, ನಮ್ ಕಡೆಯಿಂದ ಒಂದು ಮನವಿ ಪತ್ರ ಕೊಡೋಣ. ಇದ್ರ ಹೊರತುಪಡಿಸಿ ತಮ್ಮ ಸ್ಪಂದನೆ ಏನಿಲ್ಲ ಅಂತಂದು ಕೇಳ್ಪಟ್ಟದಲ್ಲಿ ತಿಳಿದಂತ ಹಂತದಲ್ಲಿ ವಾರ್ಡ್ ವಾರ್ಡ್ ಗಲ್ಲಿಗಳಲ್ಲಿ ನಿಮ್ಮ ಮಾನ ಮರ್ಯಾದೆ ಹರಾಜಾಗ್ತೀವ್ರಿ. ವಾರ್ಡ್ ವಾರ್ಡ್ಗಳ ತಗೊಂಡೋಗ್ತೀವಿ ನಿಮ್ದು. ಪ್ರತಿ ವಾರ್ಡ್ ಹೋಗಿ ಕರಪಂಚರ್ಗಳು ಹತ್ತುತ್ತಾ, ಪ್ರತಿ ವಾರ್ಡಲ್ಲೂ ಒಂದು ಸಭೆಗಳನ್ನ ಮಾಡ್ತಾ, ನಾವೇನ್ ಬಂದಿ ಓಟ್ ಹಾಕಿ ಅಂತ ಕೇಳ್ತಾ ಇಲ್ಲ ಜನಸಾಮಾನ್ಯರ. ಇವ್ರು ಹೊಂದಾಣಿಕೆ ರಾಜಕಾರಣ ಮೈಸೂರಲ್ಲಿ ಇವತ್ತು ಯಾರಿಗೂ ಗೊತ್ತಾಗ್ತಾ ಇಲ್ವಲ್ಲ, ಎಂತ ಅವಿವೇಕಗಳಿದೀವಿ ನಾವು ಜನರು, ಮುಟ್ಟಾಳ್ರುಗಳು ಅಂತ ನಾವ್ ಅನ್ಕೋಬೇಕು. ಇಷ್ಟ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದೀನಿ. ಎಲ್ಲಾರ್ಗು ಒಳ್ಳೇದಾಗ್ಲಿ. ನಮಸ್ಕಾರ.